ಇಡೀ ಹಾಸ್ಟ್ಲಲ್ಲಿ ಯಾರು ಕೂಡ ಎದ್ದಿಲ್ಲ, ಬಟ್ ನಾವೆದ್ದಿದ್ದೀವಿ. ಯಾಕೆ ಅಂದರೆ ಇವತ್ತು ಎನ್ ಸಿ ಸಿ ಡ್ಯೂಟಿಯನ್ನು ನಿಮಗೆಲ್ಲ ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಅಲ್ಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ನೀವು ಹೋಗ್ತಾ ಇದ್ದಾರೆ ನಮ್ಮ ಜೈವ ಮತ್ತು ನನ್ನ ಬಡ್ಡೀಸ್ ಒಂದಿಬ್ಬರು ಹೋಗ್ತಾ ಇದ್ದಾರೆ. ನಾವು ಕೂಡ ಹೋಗ್ತಾ ಇದ್ದೀವಿ. ಇವತ್ತು ಸ್ಪೆಷಲ್ ವ್ಲಾಗ್ ಏನಪ್ಪ ಅಂತಂದರೆ ಎನ್ ಸಿ ಸಿ ಡ್ಯೂಟಿಯನ್ನು ಒಂದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡೋಣ ಅಂತ ಹೊರಟಿದ್ದೀನಿ. ಏನಾಗುತ್ತೆ ನೋಡೋಣ ಮುಂದೆ. ಇವತ್ತು ತುಮಕೂರು marathon ಇದೆ. ಇವತ್ತು ಜಾನ್ ಟ್ವೆಲ್ ಸ್ವಾಮಿ ವಿವೇಕಾನಂದರ ಜನ್ಮದಿನ.
ಸ್ನೇಹಿತರೆ ನೋಡಿ, ಅಲ್ಲಿ ಮಾತಾಡೋಕ್ಕಾಗಿಲ್ಲ ಅಂತ ಇಲ್ಲಿ ಮಾತಾಡ್ತಾ ಇದ್ದೀನಿ. ಇದೆಲ್ಲ ಪೂರ್ವ ತಯಾರಿಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ನೋಡಿ, ಅಲ್ಲಿ ಲಾರಿಗೆ ಸಮೇತ ಬಿಟ್ಟಿಲ್ಲ, ಎಲ್ಲರನ್ನೂ ಯೂ ಟರ್ನ್ ಕಳಿಸ್ಬಿಟ್ಟು ರೋಡ್ಗಳನ್ನು ಕ್ಲಿಯರ್ ಮಾಡ್ಕೊಂಡಿದ್ವಿ ಮೊದಲೇ.
ಅಲ್ಲಿ ಯಾರೋ ಒಬ್ಬ
ಅದೇ ಥರ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಸೀನಿಯರ್ಗೆ ಎಲ್ಲ ಯಾವ ಥರ ರಿಪೋರ್ಟ್ ಮಾಡ್ತಾ ಇದ್ದೀವಿ ಅಂತ. ನಾವು ಯಾರ್ಯಾರು ಬಂದಿದ್ದೀವಿ ಅವರೆಲ್ಲ ರಿಪೋರ್ಟ್ ಮಾಡ್ಕೊಂಡ್ಬಿಟ್ಟು ಸರ್ಗೆ ಕೂಡ ಹಂಗೆ ಇನ್ಫಾರ್ಮ್ ಮಾಡಬೇಕು ಯಾರ್ಯಾರು ಇದ್ದಾರೆ ಡ್ಯೂಟಿಲಿ ಹೇಳ್ಬಿಟ್ಟು.
ಸರ್, ಇಲ್ಲೇ ಸ್ಟೇಡಿಯಂ ಹತ್ರ ಇದೆ ಸರ್. ಸರ್ ಈಗ ಹನ್ನೆರಡು ಜನ ಇದೀವಿ ಸರ್ ನಾವು. ಹನ್ನೆರಡು ಜನ ಇದೀವಿ ಸರ್. ಅವರು ಸರ್ ಗಾಡಿ ಕರ್ಕೊಂಡು. ಹ್ಞೂ ಓಕೆ.
ನೋಡಿ ಸ್ನೇಹಿತರೆ, ಟೈಮಿಂಗ್ಸ್ ಅಂದ್ರೇ ನಾವು ಯಾಕಂದರೆ ನಾಲ್ಕೂವರೆಗೆ ಹೇಳಿದ್ರು, ನಾಲ್ಕೂವರೆಗೆ ರಿಪೋರ್ಟ್ ಆಗಿದ್ವಿ ಬಂದು. ಬೆಳಗ್ಗಿನ ಸ್ಟೇಡಿಯಂನ ವ್ಯೂ ಈ ಥರ ಕಾಣ್ತಾ ಇದೆ ನೋಡಿ.
ನೋಡ್ರಪ್ಪ, ಡ್ಯೂಟಿ ಎಷ್ಟು ಶುರು ಆಯ್ತವ.
ಆ ಕಡೆ ಯಾರು ಬರಂಗಿಲ್ಲ, ಎಲ್ಲ ಅಲ್ಲೇ ಹೋಗ್ಬೇಕು, ಹಿಂಗೆ ಆಪೋಸಿಟ್ ಹೋಗ್ಬೇಕು.
ಹೋಗ್ತೀರಾ? ಸರಿ ಹೋಗ್ರಿ, ಹತ್ಕೊಳ್ರ. ಅಪ್ಪರ್ ಬಿಚ್ಚ ಯಾಕ? ಹಾಂ ಸರಿ ನಡಿ. ಅಲ್ಲಿ ಹೋಗಿ ಬಿಚ್ಚು, ಬಿಚ್ಚಿಬಿಟ್ಟು ಅಲ್ಲಿ ಹೈಡ್ರೇಷನ್ ಪಾಯಿಂಟ್ ಇರುತ್ತೆ, ಅಲ್ಲಿ ಕೊಟ್ಟಿರು.
ಇಲ್ಲಿಬ್ರು ಇಲ್ಲಿದ್ರು ಇಬ್ರು ಇಲ್ಲಿದ್ರಲ್ಲಪ್ಪ, ಇಲ್ಲಿ ಯಾರು ಬಂದಿಲ್ವಾ? ಅಪ್ಪ ಇನ್ನಿಬ್ರು ಬರ್ರಪ್ಪ, ಇನ್ನಿಬ್ರು ಅಪ್ಪ ಇಲ್ಲಿ ಇನ್ನಿಬ್ರು ಬರ್ರಿ, ಇನ್ನಿಬ್ರು ಇನ್ನಿಬ್ರು ಬರ್ರಿ.
ಹೇ ಇನ್ನಿಬ್ರು ಸೀನಿಯರ್ ಸೀನಿಯರ್ ಬನ್ನಿ ಬನ್ನಿ ಬನ್ನಿ.
ಇಬ್ರು ಎಲ್ಲಿ ಎಲ್ಲಿ ತನಕ ಕಳ್ಸಿಲ್ಲ ಈ ಹೋಗಪ್ಪ. ಹನುಮಂತಪುರ ಬ್ರಿಡ್ಜ್ ಸರ್, ಹನುಮಂತಪುರ ಬ್ರಿಡ್ಜ್
ನೋಡ್ತಾ ಇರ್ಬೋದು ನೀವು, ಡ್ಯೂಟಿ ಅಲರ್ಟ್ ಮಾಡ್ತಾ ಇದ್ದಾರೆ ಯಾರ್ಯಾರಿಗೆ ಎಲ್ಲೆಲ್ಲಿ ಅಂತ ಹೇಳ್ಬಿಟ್ಟು.
ಸರ್. ಇಲ್ಲಿ ಎಲ್ಲ ಈ ವಿ I P ಎಲ್ಲ ಬರ್ತಾರೆ ಸರ್, ಅದಕ್ಕೆ ಸರ್. ಹಾಂ ಹಾಂ sir, G P D ground pass sir. ಇದು ಮ್ಯಾಪಲ್ಲಿ ಐತಲ್ಲ ಸರ್, ಗೂಗಲ್ ಲೊಕೇಶನ್ ಐತಲ್ಲ ಸರ್. ಹಾಂ ಸರ್, thank you.
ನೋಡಿ ಸ್ನೇಹಿತರೆ, ಅಲ್ಲಿ ಸ್ನೇ ನಮ್ಮ ಸೀನಿಯರ್ಸ್ ಎಲ್ಲ ಕಾಣ್ತಾ ಇರ್ಬೋದು. ತುಂಬ ಕತ್ತಲೆ ಇದೆ ಇನ್ನೂ ಇನ್ನೂ ಐದು ಗಂಟೆ ಕೂಡ ಆಗಿಲ್ಲ. ಆಲ್ರೆಡಿ ಎಲ್ಲ ಡ್ಯೂಟಿಗೆ ರಿಪೋರ್ಟ್ ಆಗಿಬಿಟ್ಟಿದ್ದೀವಿ. marathon ಓಡೋರು ಕೂಡ ರಿಪೋರ್ಟ್ ಆಗ್ತಾ ಇದ್ದಾರೆ ಒಬ್ಬೊಬ್ಬರೇ, ನೋಡ್ತಾ ಇರ್ಬೋದು. ಎಂಟ್ರಿ ಇಲ್ಲಣ್ಣ?
ಅಲ್ಲ, ನಾ ಅಫಿಷಿಯಲ್
ಹೌದಾ, ಓಕೆ.
ಸ್ವಲ್ಪ
ಒಳಗಡೆ ಬಿಡ್ಬೇಕಾ? ಒಳಗಡೆ ಬಿಡೋದು ನಾವೇ, ಹೊರಗಡೆ ಬಿಡೋದು ನಾವೇ, ಎಲ್ಲ ನಮ್ಮದೇ ಸಾಮ್ರಾಜ್ಯ.
ನೋಡ್ರಪ್ಪ, ಇವತ್ತು marathon ನೋಡ್ತಾ ಇದ್ದಾರೆ, ಅದಕ್ಕೋಸ್ಕರ ಡ್ಯೂಟಿಗೆ ಹಾಕ್ಬಿಟ್ಟಿದ್ದಾರೆ. ನಾಲ್ಕೂವರೆಗೆ ಡ್ಯೂಟಿಗೆ ರಿಪೋರ್ಟ್ ಆದ್ವಿ. ಈಗ ಸಮಯ ಬಂದು ಐದು ಗಂಟೆ ಆಗಿದೆ ಸರಿ ಸುಮಾರು. ನೋಡೋಣ ಎನ್ ಸಿ ಸಿ ಡ್ಯೂಟಿ ಹೆಂಗಿರುತ್ತೆ ಅಂತ ಇವತ್ತು ತೋರಿಸ್ತೀನಿ. ನೋಡ್ರಪ್ಪ, ಇಲ್ಲಿ ಕುರಿಗಳು ತುಂಬ್ದಂಗೆ ತುಂಬಿ ಹೈಡ್ರೇಷನ್ ಪಾಯಿಂಟ್ಗೆ ಬಿಡ್ತಾ ಇದ್ದಾರೆ. ಯಾಕೆ
ಇದು ಅವ್ರು ಅಂಕಲ್ ಹೆಂಗ್ ಬೈದೋದ್ರು ಗೊತ್ತಾ ಸರ್?
ಯಾರು ಬೈದಿದ್ದು? ಅಲ್ಲೇರಾರ
ಬಂದಿದ್ವಿ ಕಾರಲ್ಲಿ ಬಂದಿದ್ರು, ಲಕ್ಷಾಂತರ ರೂಪಾಯಿ ವೇಸ್ಟ್ ಐತೈತೆ, ಹಂಗೆ ಹಿಂಗೆ ಬಾಯಿಗೆ ಬಂದಂಗೆ ಏನೋ ಕೆಟ್ಟ ಕೆಟ್ಟ ಥರ ಎಲ್ಲ ಬೈದ್ಬಿಟ್ಟು.
ಇರಬೇಕಿತ್ತಿಲ್ಲ, ನಾನು ಈಗ ಹೇಳ್ತಿದ್ದೆ.
ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಡ್ಯೂಟಿಗೆ ಹಾಕಿರೋ ಅಂಥ ಕೆಡೆಟ್ಸ್ಗೆ ಯಾರೋ ಆವಾಜ್ ಹಾಕಿದ್ರಂತೆ ನಮ್ಮ ಜೂನಿಯರ್ಸ್ಗೆ. ಅದಕ್ಕೋಸ್ಕರ ನಾನು ಬಂದೆ, ಅಷ್ಟರೊಳಗೆ ಅವ್ರು ಹೋಗಿದ್ದಿದ್ರು. ಇದ್ದಿದ್ರೆ ಅವ್ರ ಜೊತೆ ನಾನು ಮಾತಾಡ್ತಾ ಇದ್ದೆ, ಬಟ್ ಅವ್ರು ಅಷ್ಟರೊಳಗಡೆ ತಪ್ಪಿಸ್ಕೊಂಡು ಹೋಗ್ಬಿಟ್ಟಾರೆ ನನ್ನ ಕೈಯಿಂದ.
ಸರ್ ಎಲ್ಲಿ ಹೋಗ್ತಾ ಇದ್ದೀರಾ? ಐಟಮ್ ಹೊರಗಡೆ. ಹಾಂ, ಓಕೆ ಓಕೆ ಓಕೆ. ಸ್ನೇಹಿತರೆ, ಅಲ್ಲಿರೋದು ಸ್ಟೇಡಿಯಮ್ಮು ಆ ಕಡೆ. ಈಗ ಡ್ಯೂಟಿಗೆ ನನಗೆ ರಿಪೋರ್ಟ್ ಕೊಟ್ಟಿರೋದು ಈ ಕಡೆ, ಇಲ್ಲಿ ರಿಲಯನ್ಸ್ ಹತ್ರ ಕೊಟ್ಟಿದ್ದಾರೆ. ಇನ್ನೊಬ್ಬನಿದ್ದಾನೆ ಡ್ಯೂಟಿಲಿ, ಬಟ್ ಅಲ್ಲಿಗೆ ಹೋಗಿದ್ದಾರೆ. ನೋಡಿ, ಮಂಜು ಬೀಳ್ತಾ ಇದೆ. ಈ ಥರ ಮಂಜು ಬೀಳ್ತಾ ಇರೋದ್ರಲ್ಲೂ ಡ್ಯೂಟಿ ಮಾಡಲೇಬೇಕು, ಏನು ಮಾಡೋಕ್ಕಾಗಲ್ಲ.
ಡೆಲ್ಟಾ ಫಿಟ್ನೆಸ್ ಎಲ್ಲ ಇದೆಯಾ?
ಹಾಂ ಸರ್, ಡೆಲ್ಟಾ ಫಿಟ್ನೆಸ್ ಅಷ್ಟೇ, ನಮ್ಮ ಜೀವನ ಏನು ಮಾಡೋಕ್ಕಾಗಲ್ಲ. ಮಂಜು ಬೀಳ್ತಾ ಇದೆ, ತುಂಬ ಚಳಿ ಇದೆ. ಆದರೂ ಇಲ್ಲಿ ಮಾಡ್ದಷ್ಟು ಕೆಲಸ ಏನಾದರೂ ಮನೇಲಿ ಮಾಡಿಬಿಟ್ಟಿದ್ರೆ ನಮ್ಮ ಅಪ್ಪ ನಮ್ಮ ಅಮ್ಮ ದೇವ್ರು ನೋಡ್ಕೊಂಡಂಗೆ ನೋಡ್ಕೊಂಡ್ರು. ಸರ್ ಈ ಕಡೆ ಇಲ್ಲ ಸರ್, ಇಲ್ಲ ಸರ್, ಅಲ್ಲೋಗಿ ಅಲ್ಲೋಗಿ ಅಲ್ಲಿ ಸ್ಪೇಸ್ ತೋರಿಸ್ತಾರೆ ಜಾಗ. ಹಾಂ, ಪಾರ್ಕಿಂಗ್ ಜಿ ಪಿ ಟಿ ಗ್ರೌಂಡ್ಗಲ್ಲೇ ಹೋಗ್ಬೇಕು ಸರ್. ಇಲ್ಲಿದ್ದ ಒಂದು ಟೂ ಹಂಡ್ರೆಡ್ ಮೀಟರ್ಸ್. ಅಲ್ಲಿ ಹೋದ್ರಲ್ಲ ಅವರು, ಅವರು ಇನ್ಸ್ಪೆಕ್ಟ್ರ್ ಅಂತೆ.
ಇವರಾ ಇವರಾ
ಓ, ನನಗೆ ಗೊತ್ತಿಲ್ಲ. ನಾನು ಹೋಗಿ ಸರ್ ಎಲ್ಲಿಗೆ ಅಂತಂದೆ. ಇಲ್ಲ ಕಣಪ್ಪ ಅಂತಂದರು. ನಾನೇನು ನಾನೇನಂದೆ, ಸರ್ ಇಲ್ಲಿ ಪಾರ್ಕಿಂಗ್ ಇಲ್ಲ ಸರ್, ಹೋಗಿ ಆ ಕಡೆ ಅಂತಂದೆ. ಆವಾಜ್ ಹಾಕ್ಬಿಟ್ಟೆ, ನಾನು ಇನ್ಸ್ಪೆಕ್ಟರ್ ಕಣಯ್ಯ. ಥೋ ಮಾಡೋ ಸವಾಸ. ಸರ್ ಜಾಗ ಇಲ್ಲ ಸರ್, ಇಲ್ಲಿ ದಾರಿ ಇಲ್ಲ
ಏನಪ್ಪ, ಅಲ್ಲಿಂದ ನಾನು ಹನುಮಂತಪುರದಿಂದ ನೇರವಾಗಿ ರಾಂಗ್ ಸೈಡಲ್ಲೇ ಬಂದಿದ್ದೀನಿ.
ಸರ್. ಒಂದು ರೋಡ್ ಬ್ಲಾಕ್ ಮಾಡಿದೀವಿ ಸರ್ ನಾವೇನೆ. ಅಲ್ಲಿ ಮುಂದೆ ಹೋಗಿ, ಅಲ್ಲಿ ಮುಂದೆ ಒಂದು ರೋಡ್ ಇದೆ, ಅಲ್ಲಿ ಹೋಗಿ. ನೋಡಿ, ನಾವಿರೋವಂಥದ್ದು ಈಗ
ಬೆಳಗುಂಬ ತಾಂಡಿ ಹತ್ರ ಇರೋ ಯೂಟರ್ನ್ ಹತ್ರ.
ಇಲ್ಲಿದ್ದ ಟೆನ್ ಕೆ ಅವರು ಈ ಕಡೆ ಯೂ ಟರ್ನ್ ಆಗಿ ಹೋಗ್ತಾರೆ. ಒಂದು ನಿಮಿಷ.
ಇಲ್ಲಿಂದ ten K ಈ ಕಡೆ ಪಾಸ್ ಆಗುತ್ತೆ. Ten K ಪಾಸ್ ಆಗಿಬಿಟ್ಟು ಮತ್ತೆ ಯೂ ಟರ್ನ್ ಆಗುತ್ತೆ. Five K ಅವರವರು ಇನ್ನು ಹಿಂದೆನೇ ಯೂ ಟರ್ನ್ ಆಗಿ ಹೋಗಿ ಹೋಗಿರ್ತಾರೆ ವಾಪಸ್. ತುಂಬಾ ಚಳಿ ಇದೆ, ಮಂಜು ಬೀಳ್ತಾ ಇದೆ. ಸಂಜೆ ನೋಡು ಫುಲ್ಲು ಪ್ಯಾಕಪ್ ಆಗ್ಬಿಟ್ಟನೆ. ನನಗೆಷ್ಟು ಚಳಿ ಆಗ್ತಿರ್ಬೇಡ ನೋಡು, ನಾನು ನೋಡು ಫುಲ್ ಜಿಂಗ್ chalk. Super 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 super. ಓ ಫಸ್ಟು, ಓ ಏನೋ ಇದು. ನಿಧಾನ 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 ನಿಧಾನ. ನೀವು ಹೋಗಿ ನೀವು ಹೋಗಿ ನೀವು ಹೋಗಿ ನೀವು ಹೋಗಿ ಸರ್. ನೀವು ಲೆಫ್ಟ್ ಬನ್ನಿ, ಲೆಫ್ಟ್ ಬನ್ನಿ, ನೀವು ನೀವು ಲೆಫ್ಟ್ ಬನ್ನಿ, ನೀವು ರೈಟಲ್ಲಿ ಹೋಗಿ ಸರ್, ರೈಟಲ್ಲಿ ಹೋಗಿ. ನೋಡಿ ಸೇಫ್ಟಿಗೋಸ್ಕರ ಆಂಬುಲೆನ್ಸ್ ಹಿಂದೆನೇ ಹೋಗ್ತೈತೆ ಪಾಪ ಅವ್ರ ಹಿಂದೆ. ರನ್ನಿಂಗ್ ಅನ್ನೋದು ಅಷ್ಟು ಸುಲಭ ಅಲ್ಲ. ಅಲ್ಲಿ ನೋಡಲ್ಲ, ಮಂಜು ನೋಡಲ್ಲ ಅಲ್ಲಿ. ಹಾ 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 ಸ್ಟಾರ್ಟ್ ಮಾಡಪ್ಪ ನಿಂದೇನೋ ಪ್ರತಿಭೆ.
ಅಂಗಾಳಿಯಲ್ಲಿ ನಾನು ತೇಲಿ ಬಂದೆ ಮೋಹಿನಿಯೋ.
ಹುಚ್ಚಾಟಗಳು ಇವೆ, ಹುಚ್ಚಾಟಗಳು ಇವೆ. ನೋಡಿ ಇವ್ರೆ ಸೆಕೆಂಡ್ ಬ್ಯಾಚಿನ ಫಸ್ಟ್ ಒನ್ ಇವರೇ ನೋಡಿ. ನಿಧಾನ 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 ನಿಧಾನ. ಸೆಕೆಂಡ್ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಈಗ ಫಸ್ಟ್ನೇವ್ರು ಆಲ್ರೆಡಿ ಹೋಗ್ಬಿಟ್ರು ಅವರು. ಈಗ ನೆಕ್ಸ್ಟ್ ಬರುತ್ತೆ, ತೋರಿಸ್ತೀನಿ ಸೆಕೆಂಡ್ ಬ್ಯಾಚನ್ನ. ನಾನೀಗ ಡ್ಯೂಟಿ ಮಾಡ್ತಾ ಇರೋವಂಥದ್ದು ಬೆಳಗುಂಬ ಹತ್ರ. ಬನ್ನಿ ಏನೇನಾಗುತ್ತೆ ಅಂದ್ರೆ. ಸೆಕೆಂಡ್ ಬ್ಯಾಚಿನ ಸೆಕೆಂಡ್ ಒನ್ ಅಲ್ಲಿ ಬರ್ತಾ ಇದ್ದಾರೆ. ಓ ಥರ್ಡ್ ಒನ್ ಥರ್ಡ್ ಒನ್ ಕೂಡ ಕಾಣ್ತಾ ಇರ್ಬೋದು ನಿಮಗೆ. ಥರ್ಡ್ ಒನ್ನು ಬರ್ತಾ ಇದ್ದಾರೆ, ಸೆಕೆಂಡ್ ಕೂಡ ಬರ್ತಾ ಇದ್ದಾರೆ. ಗರ್ಲ್ಸ್ ಇರ್ಬೋದು ಬ್ರೋ ಇದು. ನಿಧಾನ ಹೋಗಿ, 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 ನಿಧಾನ ನಿಧಾನ ಹೋಗಿ.
Sir sir ನಿಧಾನ, ಅಲ್ಲಿ ನಾಯಿ ಇದೆ, ಅಲ್ಲಿ ಅಲ್ಲಿ ಹೋಗಿ, ಆ ಕಡೆ ಹೋಗ್ಬಿಟ್ಟು ಆ ಕಡೆ ಹೋಗ್ಬಿಟ್ಟು ನಿಧಾನ ಹೋಗಿ. ಇಲ್ಲೊಂದು ಬ್ಯಾಚ್ ಬರ್ತಾ ಇದೆ ನೋಡಿ. Come on bro, come on come on come on come on bro, come on, you can do it. Come on bro, come on come on, ಓಡಿ ಓಡಿ ಓಡಿ. ಇಲ್ಲೊಂದು ಬ್ಯಾಚ್ ಬರ್ತಾ ಇದೆ ನೋಡಿ. ಸರ್ ಆದಷ್ಟು ಒಂದು ಸೈಡ್ ಮೇಂಟೈನ್ ಮಾಡಿ, ನಿಧಾನ ಹೋಗಿ ಸರ್, ನಿಧಾನ ನಿಧಾನ. ಬ್ಯಾಚ್ ಬರ್ತಾ ಇದೆ, ಓಡಿ ಸರ್ ಓಡಿ ಸರ್, ಕಮಾನ್ ಕಮಾನ್ ಕಮಾನ್, ಓಡಿ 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 ಸರ್ ಓಡಿ, ನಿಧಾನ ಕೊಡಿ, ಹೋಗಿ ನಿಧಾನ ಹೋಗಿ, ನೀವು ಓಡಿ ನೀವು ಓಡಿ ನೀವು ಓಡಿ ನೀವು ಓಡಿ. ಇವ್ರು ಹೋಗ್ತಾ ಇದ್ದಾರಲ್ಲ ಇಲ್ಲಿ, ಇವ್ರು ಸೆಕೆಂಡ್ ನೋಡಿ, ಇವರು ಫೈವ್ ಕೆನಲ್ಲಿ ಆಲ್ರೆಡಿ ಒಬ್ರು ಫಸ್ಟ್ ಹೋದ್ರು, ಇವ್ರು ಸೆಕೆಂಡ್. ಹಾ ಅವ್ರು ಓಡ್ತಿರೋ ಸ್ಪೀ ಸ್ಟೈಲ್ ನೋಡ್ಬಿಟ್ರೆ ಫಿದಾ ಆಗ್ಬಿಡ್ತೀರ. ನಮ್ಮ ಪಾಲಿನ ದೇವ್ರು ಬಂದ್ರು ನೋಡಿ, ಅಲ್ಲಿದ್ದಾರೆ ನೋಡಿ ಸೂರ್ಯ ಅವರೇ ಇವತ್ತು ನಮ್ಮ ಪಾಲಿನ ದೇವರು. ಚಳಿ ತಡಿಯೋಕೆ ಆಯ್ತಾನೇ ಇಲ್ಲ. ಈಗ ಫೈವ್ ಕೆನವ್ರು ಪೂರ್ತಿ ಆಲ್ರೆಡಿ ಆಲ್ಮೋಸ್ಟ್ ಕ್ಲಿಯರ್ ಆದರು, ಇನ್ನು ಟೆನ್ ಕೆ ಅವ್ರು ಇದ್ದಾರೆ, ಅವ್ರನ್ನೊಂದು ಸ್ವಲ್ಪ ಕ್ಲಿಯರ್ ಮಾಡಿದರೆ ಇವತ್ತಿನ ಡ್ಯೂಟಿ ಆಲ್ಮೋಸ್ಟ್ ಕಂಪ್ಲೀಟ್ ಆದಂಗೆ. ಬನ್ನಿ ಮುಂದೆ ಏನೇನಾಗುತ್ತೆ ತೋರಿಸ್ತೀನಿ. ಪೊಲೀಸ್ನವ್ರನ್ನ ಕಳಿಸಿದ್ದಾರೆ, ನೋಡ್ಕೊಂಬಂದು ಹೋಗಿ ಏನಾಗಿದೆ ಅಂತ. ಪೊಲೀಸ್ ಜೀಪ್ ಬೇರೆ ಬಂದಿದೆ, ಚೆಕ್ಕಿಂಗ್ ಅಷ್ಟೇ, ಚೆಕ್ಕಿಂಗಿಗೆ ಅಂತ ಬಂದಿದ್ದಾರೆ ನೋಡಿ ಇಲ್ಲಿ ಪೊಲೀಸ್ನವರು. ಸ್ನೇಹಿತರೆ ನೋಡ್ತಾ ಇರ್ಬೋದು ನೀವು, ಡ್ಯೂಟಿ ಮಾಡ್ತಾ ಇದ್ದೀವಿ. ಈ ಕಡೆ ಮನೆಯವರಲ್ಲ, ಒಂದು ಫ್ರಿಜ್ ಅಥವಾ ವಾಷಿಂಗ್ ಮಷಿನ್ ಕಾಣ್ತಾ ಇದೆಯಲ್ಲ ಇಲ್ಲಿ, ಆ ಮನೆಯವರು ಸ್ವಲ್ಪ ಮಾತಾಡ್ಸಿರು, ಮಾತಾಡಿದೆ. ಅದಕ್ಕೆ ಅವರು ಟೀ ಕುಡಿತೀರಾ ಸರ್ ಅಂತ ಕೇಳ್ತಾರೆ. ಅದಕ್ಕೆ ಪ್ರೀತಿಯಿಂದ ಮಾತಾಡ್ಸಿದ್ರೆ ಅವರು ಕೂಡ ಪ್ರೀತಿಯಿಂದ ಕಾಣ್ತಾರೆ ಅನ್ನೋದಕ್ಕೆ ಸಾಕ್ಷಿ ಅದು. ಓಕೆ ನೋಡಿ ಸ್ನೇಹಿತರೆ, ಆಗಲೇ ಇವರು ಓಡ್ತಾ ಇದ್ರು ಟೆನ್ ಕೆನಲ್ಲಿ. Sir ten K five ಹಾಂ ಹಾಂ ಫೈವ್ ಕೆ ಇವರು ಅಲ್ಲಿ ಮುಂದೆ ಹೋದ್ರಲ್ಲ ಲೇಡೀಸ್ ಅವರು, ಆ ಅಕ್ಕ ಟೆನ್ ಕೆ. ಅಪ್ಪ ಯಪ್ಪ ಯಪ್ಪ ಸರಿಯಾಗಿ ಓಡ್ತಾವ್ರೆ, ನಾವ್ಯಾವಾಗ ಈ ಥರ ಓಡೋದು ನೋಡಿ. ಅಲ್ಲಿ ಓಡ್ತಾ ಇರೋ ಹುಡುಗ ಟ್ವೆಂಟಿ ಒನ್ ಕೆ ಓಡ್ತಾ ಇರೋದು. ಯಪ್ಪ ಇಪ್ಪತ್ತೊಂದು ಕಿಲೋಮೀಟ್ರ್ ಗುರು, ಸೈಕ್. ಈಗ ನೆಕ್ಸ್ಟ್ ಬರೋರೆಲ್ಲ ಟ್ವೆಂಟಿ ಒನ್ ಕೆ ಅನ್ಸುತ್ತೆ. ಈಗ ಫೈವ್ ಕೆ ಆಯಿತು, ಟೆನ್ ಕೆ ಅವರು ಹೋದ್ರು ಆಲ್ರೆಡಿ. ಈಗ ಬರೋರೆಲ್ಲ ಫಿಫ್ಟಿ ಒನ್ ಕೆ ಎಲ್ಲಿ ಬರ್ತಾ ಇದ್ದಾರೋ ಇನ್ನು ಪಾಪ. Twenty one K sir, oh good one sir, good one, complete ಮಾಡಿ. ಯಪ್ಪ ಗುರು ಟ್ವೆಂಟಿ ಒನ್ ಕೆ ತಾತ ಗುರು, ಅಯ್ಯೋ ನಮ್ಗೆ ನಮ್ಮ ಬಾಳಿಗೆ ನಾಚಿಕೆ ಆಗ್ಬೇಕು. ನಿಧಾನ ಹೋಗಿ, ಯಾರೋ ಸೈಕೋ ನನ್ನ ಮಗ ಹಾಗೇನೆ.
ಅದು ನೋಡಿ, ಆಲ್ಮೋಸ್ಟ್ ಎಲ್ಲರೂ ಕ್ಲಿಯರ್ ಆದರು, ಆಲ್ಮೋಸ್ಟ್ ಎಲ್ಲರೂ ಕ್ಲಿಯರ್ ಆದರು ಅನ್ಸುತ್ತೆ. ಈಗ ನಿಂತು ನಿಂತು ಸಾಕಾಗ್ಬಿಟ್ಟಿದೆ, ಕೈ ಕಾಲಂತೂ ಸಖತ್ ನೋಯ್ತಾ ಇದೆ, ಚಳಿ ತಡ್ಕೊಳಕ್ ಆಯ್ತಾನೇ ಇಲ್ಲ. ಹೋಗಿ ಟಿಫನ್ ಗಿಫನ್ ಮಾಡೋಣ ಬನ್ನಿ, ಸ್ಟೇಡಿಯಮ್ಗೆ ಹೋಗೋಣ. ಏನೇನಾಗ್ತಾ ಇದೆ ಸ್ಟೇಡಿಯಮಲ್ಲಿ, ಏನೇನಾಗ್ತಾ ಇದೆ ತೋರಿಸ್ತೀನಿ ಬನ್ನಿ. ನೋಡ್ರಪ್ಪ, ಸ್ಟೇಡಿಯಂ ವ್ಯೂ ಹಿಂಗಿದೆ ಇವತ್ತು. ಕಂಪ್ಲೀಟ್ ಮಾಡೋರೆಲ್ಲ ಈ ಕಡೆ ಕಂಪ್ಲೀಟ್ ಮಾಡ್ತಾರೆ ನೋಡಿ. ನಮ್ಮ ಸೀನಿಯರ್ ಅಲ್ಲಿ ಕೂತ್ಬಿಟ್ಟವ್ರೆ ನೆಮ್ಮದಿಯಾಗಿ, ನಮಗೆ ನೆಮ್ಮದಿ ಇಲ್ಲ. ಅಲ್ಲಿ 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 ಹಾಂ ಕಂಪ್ಲೀಟ್ ಮಾಡಿ ಅಲ್ಲಿ. ಓ ಇದು ಫೈವ್ ಕೆ ಮೆಡಲ್ಸ್ ಇದೆಲ್ಲ. ಅಲ್ಲಿ ಟೆನ್ ಕೆ ಇದೆ ಮೆಡಲ್ಸ್. ತಗೊಬಂಗ್ ತೊಳಗಿಲ್ಲಂತೆ, ತೊಳಂಗಿಲ್ಲ.
ನಾನೇ ವಾಲಂಟಿಯರ್ ಸರ್.
ಹೌದಾ? Okay okay. Five K runner ಹುಡುಗ ನೋಡಿ, ಫೈವ್ ಕೆ ರನ್ನರ್ ಹುಡುಗ. ಆ ಕಡೆ ಟೆನ್ ಕೆ ಇದೆ ಅಲ್ಲಿ, ಅದ್ರ ಪಕ್ಕದಲ್ಲಿ ಟ್ವೆಂಟಿ ಒನ್ ಕೆ ಇದೆ ನೋಡಿ. ಇದು ಫೈವ್ ಕೆ ಇದೆ. ನೀವು ನೋಡ್ತಾ ಇರೋ ಈ ಮೆಡಲ್ ಇದೆಯಲ್ಲ, ಇದು ಯಾವುದು ಕೂಡ ವಿನ್ನರ್ದಲ್ಲ, ಫಿನಿಷರ್ ಫಿನಿಷರ್ ಮೆಡಲ್ ಇದು. ಅಲ್ಲಿ ನೋಡ್ತಾ ಇದ್ದೀರಲ್ಲ, ಅದು ಅಷ್ಟೇ ಫಿನಿಷರ್ ಮೆಡಲ್, ಪಕ್ಕದಲ್ಲಿರೋದು ಫಿನಿಷರ್ ಮೆಡಲ್. ಡ್ಯೂಟಿ ಮಾಡಿದ್ ಸಾಕು ಬರ್ರಿ, ಈಗ ಏನೇನು ಸಿಗುತ್ತೆ ಎಲ್ಲ ತಿಂದು ಕುಡ್ದು ಜೈ. ಬಾರ ತಿನ್ನೋ ಸ್ವಲ್ಪ ಹಾಕಿ. ಇಲ್ಲ ಇಲ್ಲ, ಆಲ್ರೌಂಡ್ ಎಲ್ಲರೂ ಎಲ್ಲವನ್ನೂ ವೀಡಿಯೋ ಮಾಡ್ತಾ ಇದ್ದೀನಿ. ಹಾಂ ಬರೀ ತಿಂಡಿ ತಿನ್ನೋಣ, ಕುತ್ಕೊಂಡು ತಿನ್ನಬೇಕು, ಡ್ಯೂಟಿ ಮಾಡಬೇಕು. ನೋಡಿ ಅಫಿಷಿಯಲ್ ಪ್ರೋಗ್ರಾಮ್ ಈಗ ಸ್ಟಾರ್ಟ್ ಆಗ್ತಿದೆ ನೋಡಿ ಇಲ್ಲಿ. ಬಟ್ ನಮ್ಗೆ ಇನ್ನೊಂದು ಕೆಲಸ ಏನು ಅಂತಂದರೆ ಈಗ ಬೆಟಾಲಿಯನ್ಗೆ ಹೋಗ್ಬೇಕು, ಅದೇ ನಮ್ಗೆ ಬಂದಿರೋ ವರ್ಷ ಕೆಲಸ.
That what defense teachers. My salute to these cadets. Jai Hind!
Jai Hind!
Jai Hind!
Jai Hind!
Jai Hind!
Jai Hind! ಒಂದು ನಿಮಿಷ ಇರಿ.
And also we have an amazing news. Because of all these volunteers, we have a completely successful marathon with zero injuries. A big round of applause.
All the cadets from University College of Arts, University College of Arts are here as our volunteers, supporters with their uniform and uh, a beautiful feather on their cap. Such a lovely cadets we have as our supporters.
Uh,
ಜಾಲಿ ಜಾಲಿ ಎಲ್ಲ ಜಾಲಿ ಎಲ್ಲ ಜಾಲಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿಲ್ಲ ಅಂದರೆ ಖಂಡಿತ ಡಿಸ್ಲೈಕ್ ಮಾಡಿ.